ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮಕೃಷ್ಣ ಭಜನೆಯನ್ನು ನೋಡ್ತಾ ಇದ್ವಿ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ ರಾಮ ರಾಮ ಹರೇ ಕೃಷ್ಣ ಕೃಷ್ಣ ಹರೇ. ಅದರಲ್ಲಿ ಏಳು ನುಡಿಯಾಗಿತ್ತು. ಎಂಟನೇ ನುಡಿಯಿಂದ ಹೇಳ್ತೇನೆ. ಸೇವಿತ ಹನುಮ ಸುಗ್ರೀವನ ಸಖ ಜಗತ್ ಪಾವನ ಪರತರ ರಾಮ ಹರೇ. ದೇವಕಿ ವಸುದೇವರ ಸೆರೆ ಬಿಡಿಸಿದ ದೇವದೇವ ಶ್ರೀ ಕೃಷ್ಣ ಹರೇ ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ನಿನ್ನೆ ಹೇಳಿದ ಚದುರೆಯಾಗಿರುವಂತಹ ಭಕ್ತಳಾಗಿರುವಂತಹ ಶಬರಿ ಕೊಟ್ಟಿರುವಂತಹ ಆ ಬೋರೆ ಹಣ್ಣನ್ನು ಪರಮಾತ್ಮ ಮುದದಿಂದ ಸೇವೆ, ಶಬ್ದಕ್ಕೆ ಲಕ್ಷ ಕೊಟ್ಟು ಭಕ್ತಿಯಿಂದ ಕೊಟ್ಟಂತಹ ಆ ಬೋರೆ ಹಣ್ಣನ್ನು ಪರಮಾತ್ಮ ಸಂತೋಷದಿಂದ ಸ್ವೀಕರಿಸಿದ. ನಂಗೆ ಅದು ಯಾಕೆ ಕೊಟ್ಟಿಲ್ಲ, ಇದು ಯಾಕೆ ಕೊಟ್ಟಿಲ್ಲ, ಅಷ್ಟು ದೂರಿಂದ ಬಂದೇನು ಬೋರೆ ಹಣ್ಣು ಕೊಡ್ತೀಯಾ ಹಾಗಂದಿಲ್ಲ ಪರಮಾತ್ಮ. ಅದನ್ನು ಚೆನ್ನ ಸಂತೋಷದಿಂದ ಸ್ವೀಕರಿಸಿದ್ದಾನೆ. ವಿದುರನ ಮನೆಗೆ ಹೋದಾಗ ವಿದುರ ಅವನಿಗೆ ಹಾಲನ್ನು ಕೊಡ್ತಾರೆ. ಆ ಹಾಲಿಗೆ ಅದು ಇಲ್ಲ, ಇದಿಲ್ಲ, ಅದಿಲ್ಲ. ಜಗತ್ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಆ ಹಾಲನ್ನು ಸಂತೋಷದಿಂದ ಸ್ವೀಕರಿಸಿದ್ದಾರೆ. ಸ್ವೀಕರಿಸೋಷ್ಟೇ ಅಲ್ಲ, ಆ ಹಾಲು ಪಾತ್ರೆಯಿಂದ ಸ್ವಲ್ಪ ಬಿದ್ದ ಹಾಲು ವಿದುರನ ಮನೆಗೆ ಹೋಗಿದ್ದೀಯ, ಅವನು ಏನು ಕೊಡ್ತಾನೆ ಹಾಗೆ ಹೀಗೆ ಅಂಥೇಳಿ ಅನ್ಬೋದು ಇವರು ದುರ್ಯೋಧನಾದಿಗಳು ಅಂಥೇಳಿ ಆ ಹಾಲು ಒಂದೇ ಹನಿ ಹಾಲನ್ನು ಬೀಳಿಸಿದರೆ ಅದು ಅವನ ಮನೆ ತನಕ ಹರಿದು ಹೋಗಿದೆಯಂತೆ ಹಾಲು. ಕ್ಷೀರಸಾಗರ ಸಾಯಿಯ ಶಾಯಿಯಾಗಿರುವಂತಹ ಪರಮಾತ್ಮನಿಗೆ ಇದೇನು ಅಗಾಧ ಅಲ್ಲ. ಇದು ಏನು ತೋರಿಸ್ಬೇಕಾಗಿದೆ ಪರಮಾತ್ಮನಿಗೆ ಅಂದರೆ, ಭಕ್ತರ ಮೇಲೆ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರನ್ನು ಯಾವಾಗಲೂ ರಕ್ಷಣೆ ಮಾಡ್ತಾನೆ. ಹನುಮ ಸುಗ್ರೀವರ ಸಖ, ಸೇವಿತ ಹನುಮ ಸುಗ್ರೀವನ ಸಖನಾಗಿರುವಂತಹ ಹನುಮನನ್ನು ಹನುಮನಿಂದ ಸುಗ್ರೀವನಿಂದ ಸೇವಿತನಾಗಿದ್ದಾನೆ. ಅವರಿಂದ ಸೇವೆಯನ್ನು ತೆಗೆದುಕೊಂಡಿದ್ದಾನೆ. ಜಗತ್ಪಾವನನಾಗಿದ್ದಾನೆ. ಅವನ ಹೆಸರು ತೆಗೆದುಕೊಂಡ್ರೆ ಪವಿತ್ರ ಆಗ್ತೇವೆ. ಜಗತ್ತಿಗೆ ಪಾವಿತ್ರ್ಯವನ್ನು ತಂದುಕೊಟ್ಟಿರುವಂತಹ ಪರತರ ಸರ್ವೋತ್ತಮನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮ ರಾಮಚಂದ್ರ, ನೀನೇ ರಾಮಚಂದ್ರನಾಗಿದ್ದೀಯಪ್ಪ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ.
ನೋಡಿ, ಹನುಮನಿಂದಲೂ ಸೇರಿ ಅವರಿಗೆ ಆನಂದವನ್ನು ಕೊಟ್ಟಿದ್ದಾನೆ, ಅವರಿಗೆ ಅನುಗ್ರಹವನ್ನು ಮಾಡಿದ್ದಾನೆ ಸುಗ್ರೀವನಿಗೆ, ಹನುಮನಿಗೆ. ದೇವಕಿ ವಸುದೇವರ ಸೆರೆ ಬೆಳೆಸಿದ ದೇವದೇವ ಶ್ರೀಕೃಷ್ಣ ಹರಿ. ವಸುದೇವ ದೇವಕಿಯನ್ನು ಸೆರೆಯಲ್ಲಿ ಹಾಕಿದ್ದ ಕಂಸ, ಪರಮಾತ್ಮ ಅವರ ಸೆರೆಯನ್ನು ಬಿಡಿಸಿ ಅವರಿಗೆ ಅನುಗ್ರಹ ಮಾಡಿದ್ದಾನೆ. ಹೇಳಿದ್ದಾನೆ, ನನಗೋಸ್ಕರ ನೀವು ಭಾಳ ತ್ರಾಸ ಕೊಟ್ಟು ತ್ರಾಸ ಪಟ್ಟಿ ಅಂತ ಹೇಳಿ. ಅಂತಹ ದೇವದೇವನಾಗಿರುವಂತಹ, ದೇವೋತ್ತಮನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ, ನಿನಗೆ ಅನಂತ ನಮಸ್ಕಾರಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಧರೆಯೊಳ ಅಗ್ನ್ಯಜನರ ಮೋಹಿಪುದಕ್ಕೆ ಹರನ ಪೂಜಿಸಿದ ರಾಮಹರೇ. ನೋಡಿ, ಧರೆಯಲ್ಲಿ ಭೂಮಿಯಲ್ಲಿ ರಾಮಾವತಾರವನ್ನು ತೆಗೆದುಕೊಂಡಿರುವಂತಹ ಪರಮಾತ್ಮ ಈಶ್ವರನನ್ನು ಪೂಜಿಸಿದ್ದಾನೆ ರಾಮೇಶ್ವರದಲ್ಲಿ. ಆ ಸೇತುವೆಯನ್ನು ಕಟ್ ಇದು ಮಾಡೋಕ್ಕಿಂತ, ರಾವಣನ ಊರಿಗೆ ಹೋಗೋದಕ್ಕಿಂತ, ಲಂಕೆಗೆ ಹೋಗೋಕ್ಕಿಂತ ಮೊದಲು ಜನರಿಗೆ ತೋರಿಸ್ಕೊಟ್ಟಿದ್ದಾನೆ ಪರಮಾತ್ಮ. ಉಳಿದವರು ಏನು ತಿಳ್ಕೊಂಡು ತಾರತಮ್ಯಾನುಸಾರವಾಗಿ ತನ್ನಲ್ಲಿರುವಂತಹ ತನ್ನ ನರಸಿಂಹ ರೂಪವನ್ನೇ ಇದು ಮಾಡಿದ್ದಾನೆ ಅಂತ ತಿಳ್ಕೊಂಡ್ರು. ಸಾಮಾನ್ಯ ಜನರು, ಅಜ್ಞಾನಿಗಳು, ಪರಮಾತ್ಮನೇ ರಾ ಈಶ್ವರನ ಪೂಜಿಸ ಅಂದರೆ ಈಶ್ವರನೇ ಸರ್ವೋತ್ತಮ ಅಂತ ಹೇಳಿ ತಿಳ್ಕೊಂಡು, ಅದಕ್ಕೆ ಅದು ಅಜ್ಞ ಜನರ ಮೋಹಿಪುದಕ್ಕೆ ಪರಮಾತ್ಮ ರಾಮಾವತಾರದಲ್ಲಿ ಈಶ್ವರನ ಪೂಜಿಸಿದ. ಹರನ ಪ್ರಾರ್ಥಿಸಿ ವರವನ್ನು ಪಡೆದ ಚರಿತೆ ಅಗಾಧವು ಶ್ರೀಕೃಷ್ಣ ಹರಿ. ಹರನ್ನ ಪ್ರಾರ್ಥಿಸಿ ವರವನ್ನು ಪಡೆದಿದ್ದಾನಂತೆ ಕೃಷ್ಣಾವತಾರ. ಅಪ್ಪ, ನಿನ್ನ ಚರಿತ್ರೆ ಅಗಾಧವಾಗಿದೆ ಪರಮಾತ್ಮ, ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಪರಮಾತ್ಮ ಇಲ್ಲಿ ನಮಗೆ ಹೇಳ್ಕೊಡ್ತಾ ಇದ್ದಾನೆ, ತಾರತಮ್ಯಾನುಸಾರವಾಗಿ ನೀವು ದೇವತೆಗಳನ್ನು ಪೂಜಿಸ್ರಿ. ಅವತಾರವನ್ನು ತೆಗೆದುಕೊಂಡಾಗ ಪರಮಾತ್ಮ ನಮಗೆ ತಿಳಿಸಿಕೊಡೋದಕ್ಕೋಸ್ಕರ ಆ ರೀತಿ ನಾಟಕವನ್ನು ಮಾಡ್ತಾ ಇರ್ತಾನೆ, ಲೀಲೆಯನ್ನು ತೋರಿಸ್ತಾ ಇರ್ತಾನೆ. ತನ್ನ ರುದ್ರದೇವರಲ್ಲಿರುವಂತಹ ತನ್ನ ನರಸಿಂಹ ರೂಪವನ್ನೇ ಇದು ಮಾಡಿದಾನೆ. ಅದಕ್ಕೆ ಹೇಳೋದು ಧರೆಯೊಳಗೆ ಅಗ್ನಜನರ ಮೋಹಿಪುದಕ್ಕೆ ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ತನ್ನನ್ನು ತಾನೇ ಇದು ಮಾಡ್ಕೊಂಡಿದ್ದಾನೆ ಹೊರತು ತನಗಿಂತ ಕಡಿಮೆಯವ್ರು ನೀನು ಮಾಡೋದಿಲ್ಲ. ಅದಕ್ಕೆ ಹೇಳಿದ ಅಗಾಧವಾದ ಚರಿತ್ರೆಪ್ಪ ನೀನು.
ಪರಮಾತ್ಮ ನಿನ್ನ ಚರಿತ್ರೆ ತಿಳಿಲಿಕ್ಕಾಗೋದಿಲ್ಲಪ್ಪ. ಇದೆಲ್ಲ ಯಾಕೆ ಮಾಡ್ತೀನಿ ಅಂದರೆ ಅಜ್ಞ ಜನರನ್ನು ಮೋಹಿಸುವುದಕ್ಕೋಸ್ಕರ ಮಾಡಿದ್ಯಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗಿರಿಗಳಿಂದ ವರ ಶರದಿಯ ಬಂಧಿಸಿದ ಪರಮ ಸಮರ್ಥ ಶ್ರೀರಾಮ ಹರೇ. ನೋಡಿ, ಸಮುದ್ರ ಉಕ್ಕಿ ಹರಿದು ಬರಬಾರ್ದು ಅಂತ ಹೇಳಿ ಪರ್ವತಗಳಿಂದಲೇ ಆ ಸಮುದ್ರವನ್ನು ತಡೆದು ಹಿಡಿದಿದ್ದಾನೆ ಪರಮಾತ್ಮ. ಪರಮ ಸಮರ್ಥನಾಗಿದ್ದಾನೆ ಪರಮಾತ್ಮ. ಅಂತಹ ಪರಮ ಸಮರ್ಥನಾಗಿರುವಂತಹ ಶ್ರೀರಾಮದೇವರೇ ನಿಮಗೆ ಜಯವಾಗಲಿ. ನಿಮಗೆ ನಮಸ್ಕಾರ ಮಾಡ್ತೀನಿ, ಅನುಗ್ರಹ ಮಾಡ್ತೀನಿ. ಕೃಷ್ಣಾವತಾರ ಕಾಲದಲ್ಲಿ ಗಿರಿಯನ್ನು ತನ್ನ ಕಿರಿ ಬೆರಳಲೆತ್ತಿ ಗೋಪರನ್ನು ಕಾಯ್ದ ಶ್ರೀಕೃಷ್ಣ. ಗೋವುಗಳನ್ನು ಕಾಯಲಿಕ್ಕೆ ಬಾಲಕರೊಡನೆ ಹೋಗಿದ್ದಾನೆ ಪರಮಾತ್ಮ ಶ್ರೀಕೃಷ್ಣ. ಆಗ ಮಳೆ ಬಂದಿದೆ. ಆ ಪರ್ವತವನ್ನೇ ಹಿಡಿದು, ಗೋವರ್ಧನ ಪರ್ವತವನ್ನೇ ಹಿಡಿದು ಅದು ಕಿರಿಬೆರಳಲ್ಲಿ ಹಿಡಿದಿದ್ದಾನೆ. ನೆನಪಿಟ್ಕೊ, ಕಿರಿಬೆರಳಲ್ಲಿ ಎತ್ತಿ ಪರಮಾತ್ಮನ ಸಾಮರ್ಥ್ಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೂಲ ರೂಪದಲ್ಲಿಯೂ ಅವತಾರ ರೂಪದಲ್ಲಿಯೂ ಪರಮಾತ್ಮನ ಸಾಮರ್ಥ್ಯಕ್ಕೆ ಎಂದೂ ಕಡಿಮೆ ಆಗೋದಿಲ್ಲ. ಕಿರಿ ಬೆರಳಲ್ಲಿ ಅದನ್ನು ಎತ್ತಿ ಹಿಡಿದು ಗೋಪಾಲರನ್ನು ರಕ್ಷಣೆ ಮಾಡಿದಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಪ್ಪ. ಖಂಡಿಸಿ ದಶಶಿರ ಚಂಡಾಡಿದ ಕೋ ದಂಡ ಪಾಣಿ ಶ್ರೀರಾಮ ಹರೇ ಹೇಳ್ತಾ ಇದ್ದಾರೆ. ದಶಶಿರನ ಹತ್ತು ತಲೆಯುಳ್ಳಂತಹ ರಾವಣನನ್ನ ತಲೆ ಹಾರಿಸಿ ಚಂಡಾಡಿದಾನಂತೆ ಕೋದಂಡಪಾಣಿ. ಕೋದಂಡವನ್ನು ಹಿಡಿದುಕೊಂಡಿರುವಂತಹ ಕೋದಂಡ ರಾಮನಾಗಿರುವಂತಹ ಹೇ ರಾಮಚಂದ್ರ ನಿನಗೆ ಜಯವಾಗ. ಹತ್ತು ತಲೆಯಿಂದ ಅವನು ಮಹಾ ಅಹಂಕಾರದಿಂದ ಇದು ಮಾಡ್ತಾ ಇದ್ದ, ನನ್ನ ಯಾರು ಏನು ಮಾಡೋದಿಲ್ಲ. ರಾಮದೇವರು ಒಂದೇ ಬಾಣದಿಂದ ಆ ಹತ್ತು ತಲೆಯನ್ನು ಹಾರಿಸಿಬಿಟ್ಟಿದ್ದ.
ಪಾಂಡುತನಯರಿಂ ಚಂಡ ಕೌರವರ ದಿಂಡು ಗೆಡುಹಿದ ಗೆಡುಹಿಸಿದ ಶ್ರೀಕೃಷ್ಣ ಹರಿ. ಪಾಂಡುತನಯರಾಗಿರುವಂತಹ ಧರ್ಮರಾಜರೇ, ಧರ್ಮರಾಜ, ಭೀಮಸೇನ ದೇವರು, ಅರ್ಜುನ, ನಕುಲ, ಸಹದೇವ ಇವರಿಂದ ನೂರು ಜನ ಕೌರವರ ದಿಂಡು ಅಂತ ಇದ್ದಾರೆ. ಅವ್ನ ಕೌರವರ ಮಕ್ ಅವ್ರ ಕಣ್ ಕೌರವರ ಅಣ್ಣ ತಮ್ಮಂದ್ರೆ ದುರ್ಯೋಧನಾದಿಗಳೇ ನೂರು ಮಂದಿ, ಅವರ ಸೈನ್ಯ ಅದನ್ನೆಲ್ಲ ಆ ಪೂರ್ತಿ ಸಮೂಹವನ್ನೇ ಬಿಸಾಕ್ಬಿಟ್ಟಿದ್ದ, ಕೆಳ ಕೆಳ ಕೆಳಗೆ ಬಿಸಾಕ್ಬಿಟ್ಟಿದ್ದ. ಅಂತಹ ಸರ್ವೋತ್ತಮನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಹೇ ಶ್ರೀಕೃಷ್ಣ, ನಿನಗೆ ಜಯವಾಗಲಿ, ನನ್ನ ಮೇಲೆ ಅನುಗ್ರಹ ಮಾಡು ಪರಮಾತ್ಮ. ತವ ಕದಲ ಅಯೋಧ್ಯಾಪುರ ಕೈದಿದ ತನ್ ಯುವತಿಯೊಡನೆ ಶ್ರೀರಾಮ ಹರಿ. ಯುದ್ಧ ಮುಗಿದ ಮೇಲೆ ಪರಮಾತ್ಮ ಸೀತಾದೇವಿಯೊಡನೆ ಅಯೋಧ್ಯಾಪುರಕ್ಕೆ, ತನ್ನ ಯುವತಿಯೊಡನೆ ಅಂದರೆ ಸೀತಾದೇವಿಯೊಡನೆ ಅಯೋ ಅಯೋಧ್ಯಕ್ಕೆ ಹೋಗ್ತಾರೆ. ಅಂತಹ ಶ್ರೀರಾಮದೇವರೇ ನಿಮಗೆ ಜಯವಾಗಲಿ. ತವ ಕದಲೆ ಒಂಚೂರು ಇದು ಮಾಡಲಾರ್ದೆ ಆ ರಾವಣನನ್ನು ಇದು ಮಾಡಿ ಸಮಯ ಇದು ಮಾಡದೆ ಹಾಳು ಮಾಡದೆ ರಾಮನನ್ನು ರಾವಣನನ್ನು ರಾಮದೇವರು ರಾಮಚಂದ್ರ ದೇವರು ಇದು ಮಾಡಿ ಸೀತಾದೇವಿಯೊಡನೆ ಅಯೋಧ್ಯಾಪುರಕ್ಕೆ ಹೋಗ್ತಾ ಇದ್ದಾರೆ. ರವಿಸುತ ತನಯಗೆ ಪಟ್ಟವ ಗಟ್ಟಿದ ಭವತಾರಕ ಶ್ರೀಕೃಷ್ಣ ಹರಿ. ರವಿಸುತ ತನಯ ಧರ್ಮರಾಜ, ಧರ್ಮರಾಜನಿಗೆ ನೋಡ್ರಿ, ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗಿ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿದ. ಆ ಅರ್ಜುನನ ಸಾರಥಿಯಾಗಿ ಅರ್ಜುನನನ್ನು ರಕ್ಷಣೆ ಮಾಡಿದ್ದಾನೆ ಪರಮಾತ್ಮ. ಭೀಮಸೇನ ದೇವರು ಆ ನಾಲ್ಕು ಮಂದಿಯನ್ನು ರಕ್ಷಣೆ ಮಾಡಿದ್ದಾರೆ. ಆ ದುರ್ಯೋಧನಾದಿಗಳು ಶೂರರೆಲ್ಲ ಅಷ್ಟೇ ಅಲ್ಲ, ಮಹಾಕಪಟಿಗಳು, ಮೋಸಗಾರರು. ಆದ್ದರಿಂದ ಪರಮಾತ್ಮ ತಾನೇ ನಿಂತು ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ತಾನೇ ಸಾರಥಿಯಾಗಿ ಪ್ರತಿ ಕ್ಷಣಕ್ಕೆ ಅವನನ್ನು ರಕ್ಷಣೆ ಮಾಡಿದ್ದಾನೆ. ಅವರು ಬಿಟ್ಟ ಬಾಣವನ್ನು ಅವನಿಗೊಂಚೂರು ತಗಲದಂತೆ ನೋಡಿಕೊಂಡಿದ್ದ. ಒಬ್ಬರ ಇಬ್ಬರ ದ್ರೋಣಾಚಾರ್ಯರಿದ್ದಾರೆ, ಅಶ್ವತ್ಥಾಮಾಚಾರ್ಯರು, ದುರ್ಯೋಧನ ಇತ್ಯಾದಿಗಳು ಎಲ್ಲರಿದ್ದಾರೆ. ವಿದ್ಯೆ ಕಲಿಸಿದ ಗುರುಗಳು ಎಲ್ಲರಿದ್ದಾರೆ ನೋಡಿ. ಅವರೆಲ್ಲರಿಂದ ರಕ್ಷಣೆ ಮಾಡಬೇಕಾಗಿದೆ. ಅಲ್ಲಿ ಭೀಮಸೇನ ದೇವರಿಗೆ ಹೇಳಿದ್ದಾನೆ, ಅವ್ರ ನಾಲ್ಕು ಮಂದಿ ನೀ ರಕ್ಷಣೆ ಮಾಡು. ಪರಮಾತ್ಮ ತಾನೇ ನಿಂತು ಭಕ್ತರ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರಾಗಿರುವಂತಹ ಆ ಪಾಂಡವರನ್ನು ರಕ್ಷಣೆ ಮಾಡಿದ್ದಾನೆ ಪರಮಾತ್ಮ. ಆಮೇಲೆ ಧರ್ಮರಾಜನಿಗೆ ಪಟ್ಟವನ್ನು ಕಟ್ಟಿದ್ದಾನೆ. ಪಟ್ಟ ಅಭಿಷೇಕವನ್ನು ಮಾಡಿ ಇನ್ನು ರಾಜ್ಯವನ್ನು ಆಳಪ್ಪ, ಧರ್ಮರಾಜನೇ ಇದ್ದಿ, ಧರ್ಮದಿಂದ ರಾಜ ಆಳು ಅಂತ ಹೇಳಿದ್ದಾನೆ. ಭವತಾರಕ, ಭವ ಅಂದರೆ ಸಂಸಾರ ಸಾಗರ. ಈ ಸಂಸಾರ ಸಾಗರದಿಂದ ನಮ್ಮನ್ನು ಉದ್ಧಾರ ಮಾಡುವವನು ಪರಮಾತ್ಮ ಒಬ್ಬನೇ. ಅಂತಹ ಶ್ರೀಕೃಷ್ಣ ನಮಗೆ ಅನುಗ್ರಹ ಮಾಡಪ್ಪ. ಎಷ್ಟು ಸುಂದರವಾಗಿ ಬರಿತಾ ಇದ್ದಾರೆ ನೋಡಿ. ಭರತನು ಪ್ರಾರ್ಥಿಸಲ್ ಅರಸತ್ವವ ಸ್ವೀಕರಿಸಿದ ತ್ವರದಲ್ಲಿ ರಾಮಹರೆ. ರಾವಣಾದಿಗಳನ್ನೆಲ್ಲ ಇದು ಮಾಡಿ ಅಯೋಧ್ಯಕ್ಕೆ ಬಂದ ಮೇಲೆ ಭರತ ರಾಮದೇವರಿಗೆ ಪ್ರಾರ್ಥನೆ ಮಾಡ್ತಾನೆ, ಈ ರಾಜ್ಯವನ್ನು ಸ್ವೀಕಾರ ಮಾಡು. ಪ್ರಾರ್ಥಿಸುತ್ತ ಪ್ರಾರ್ಥಿಸಲ್, ನಂಗೆ ರಾಜ್ಯ ಬೇಕು ಅಂತೇನು ಇದು ಮಾಡಲಿಲ್ಲ. ಒಂದಾಕ್ಷ ನಾನು ಹೇಗೆ ಮಾಡಿದ್ದೀನಿ, ನನಗೆ ರಾಜ್ಯ, ನಾನೇ ರಾಜ ಆಗಬೇಕು ಅಂತ ಮಾಡಲಿಲ್ಲ ಪರಮಾತ್ಮ. ಭರತ ಪ್ರಾರ್ಥನೆ ಮಾಡ್ಕೋತಾನೆ, ಪರಮಾತ್ಮ ನೀನು ರಾಜನ. ಪ್ರಾರ್ಥನೆ ಮಾಡಿದ ಮೇಲೆ ಪರಮಾತ್ಮ ರಾಜ. ಇಷ್ಟು ನೋಡ್ರಿ, ಮನುಷ್ಯ ಅವತಾರವನ್ನು ತೆಗೆದುಕೊಂಡು ಪರಮಾತ್ಮ ನಮಗೆ ಕೃಷ್ಣಾವತಾರ ಕಾಲದಲ್ಲಿ, ರಾಮಾವತಾರ ಕಾಲದಲ್ಲಿ ಪರಮಾತ್ಮ ನಮಗೆ ಹೇಳಿಕೊಡ್ತಾ ಇದ್ದಾನೆ ಹೇಗೆ ಅಂತ, ತಾನು ಮಾಡಿ ತೋರಿಸ್ತಾ ಇದ್ದಾನೆ. ಮಗ ಹೇಗಿರಬೇಕು, ಗಂಡ ಹೇಗಿರಬೇಕು, ಅಣ್ಣ ಹೇಗಿರಬೇಕು, ರಾಜ ಹೇಗಿರಬೇಕು ಎಲ್ಲ ತಾನು ಮಾಡಿ ತೋರಿಸ್ತಾ ಇದ್ದಾನೆ. ಬರೀ ಉಪದೇಶ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ತಾನು ಆಚರಣೆಯಲ್ಲಿ ತಂದು ತೋರಿಸ್ತಾ ಇದ್ದಾನೆ. ಭರತ ಪ್ರಾಸ್ಕ, ಅಣ್ಣ ರಾಜನಾಗಪ್ಪ, ನೀನು ಸಿಂಹಾಸನವನ್ನು ಏರು ಅಂತ ಹೇಳಿದಾಗ ಪರಮಾತ್ಮ ತ್ವರದಲ್ಲಿ ಸ್ವೀಕರಿಸಿ, ಆಗ್ಲಪ್ಪ ರಾಜನಾಗ್ತೇನೆ ಭರತ ಅಂಥೇಳಿ ಶೀಘ್ರದಲ್ಲಿ ಅದನ್ನು ಸ್ವೀಕಾರ ಮಾಡಿದ್ದಾನೆ.
ವರಧರ್ಮಾದ್ಯರ ಧರೆಯೊಳು ಮೆರೆಸಿದ ಪರಮ ಕೃಪಾಕರ ಕೃಷ್ಣ ಹರೇ. ಶ್ರೇಷ್ಠರಾಗಿರುವಂತಹ ಭಕ್ತರಾಗಿರುವಂತಹ ಧರ್ಮಾದ್ಯರ ಧರ್ಮ ಧರ್ಮರಾಜ, ಭೀಮಸೇನ, ಅರ್ಜುನ, ನಕುಲ ಸಹದೇವ ಇವರನ್ನು ಯುದ್ಧದಲ್ಲಿ ಗೆಲ್ಲಿಸಿ ಅವರನ್ನು ಮೆರೆಸಿದ್ದಾನೆ. ಅವರು ಸಿಂಹಾಸನದ ಮೇಲೆ ಕೂರಿಸಿ ಅವರನ್ನು ಸಂತೋಷಗೊಳಿಸಿದ್ದಾನೆ. ಅಷ್ಟೇ ಅಲ್ಲ, ಅವರಿಂದ ಸೇವೆಯನ್ನು ಮಾಡಿಸಿ ಪ್ರಜೆಗಳನ್ನು ರಕ್ಷಣೆ ಮಾಡಿದ್ದಾನೆ. ಪರಮ ಕೃಪಾಕರ, ಅತ್ಯಂತ ಕೃಪಾಕರನಾಗಿರುವಂತಹ, ಕೃಪಾ ಸಿಂಧು ಆಗಿರುವಂತಹ ಪರಮಾತ್ಮನಷ್ಟು ಕೃಪಾ ಸಿಂಧುಗಳು ಪರಮ ಪ್ರಪಂಚದಲ್ಲಿ ಮತ್ತಾರೂ ಇಲ್ಲ. ಅದಕ್ಕೆ ಹೇಳಿದ್ರು ಪರಮ ಕೃಪಾಕರ, ಕರುಣಾ ಸಮುದ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಶ್ರೀಕೃಷ್ಣ, ನಮ್ಮ ಮೇಲೆ ಅನುಗ್ರಹ ಮಾಡಪ್ಪ. ಅತುಳ ಮಹಿಮ ಸದ್ಯತಿಗಳ ಹೃದಯದಿ ಸತತ ವಿರಾಜಿಪ ರಾಮ ಹರೇ. ಅತುಳ ಮಹಿಮ, ಮಹಾಮಹಿಮನಾಗಿರುವಂತಹ ಹೇ ಪರಮಾತ್ಮ, ಸದ್ಯತಿಗಳ ಜ್ಞಾನಿಗಳ ಹೃದಯ ಮಂದಿರದಲ್ಲಿ ಯಾವಾಗಲೂ ವಿರಾಜನಾಗಿರುವಂಥ ಹೇ ಪರಮಾತ್ಮ. ನೋಡ್ರಿ, ಎಲ್ಲ ಯತಿಗಳು ರಾಮದೇವರ ಪೂಜೆಯನ್ನು ಮಾಡ್ತಾರೆ. ಆ ರಾಮಚಂದ್ರನ ಪೂಜೆಯನ್ನು ಮಾಡಿ ಆ ಪರಮಾತ್ಮನ ಅನುಗ್ರಹವನ್ನು ಪಡಿತಾರೆ. ಅಂತಹ ಅತ್ಯಂತ ಮಹಿಮನಾಗಿರುವಂತಹ, ಸರ್ವೋತ್ತಮ, ಸರ್ವಶ್ರೇಷ್ಠನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಅನಂತ ಮಹಿಮನಾಗಿರುವಂತಹ ಹೇ ಪರಮಾತ್ಮ, ಜ್ಞಾನಿಗಳ ಸದ್ಯತಿಗಳಂದರೆ ಜ್ಞಾನಿಗಳ ಹೃದಯ ಮಂದಿರದಲ್ಲಿ ಯಾವಾಗಲೂ ವಿರಾಜನಾಗಿರುವಂತಹ, ಅವರಿಂದ ಪೂಜೆಗೊಳ್ಳುವಂತಹ ಹೇ ರಾಮಚಂದ್ರ, ನಿನಗೆ ಜಯವಾಗಲಪ್ಪ. ಸಿತವಾಹನ ಸಾರಥಿ ಎನಿಸಿದ ಸುರರತಿ ಪೂಜಿತ ಪದ ಕೃಷ್ಣ ಹರೇ. ಅರ್ಜುನ ಸಾರಥಿ, ಸೀತವಾಹನ ಸಾರಥಿ ಅಂತ ಹೇಳ್ತಾರೆ. ಆ ಕುದುರೆಗಳು ಹೇಗಿದ್ವು ಅಂತಂದರೆ ಬೆಳ್ಳಗಿದ್ವು. ಆ ಬೆಳ್ಳಗಿನ ಕುದುರೆಗಳ ಕೂಡಿದಂತಹ ರಥ, ಆ ಅರ್ ರಥದ ಸಾರಥಿಯಾಗಿದ್ದ ಅರ್ಜುನ. ಆ ಅರ್ಜುನನ ಸಾರಥಿಯಾಗಿ ನೋಡಿ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಅರ್ಜುನನ ಸಾರಥಿಯಾಗಿ ತನ್ನ ಭಕ್ತನಾಗಿರುವಂತಹ ಅರ್ಜುನ ಪ್ರತಿ ಕ್ಷಣಕ್ಕೆ ರಕ್ಷಣೆ ಮಾಡಿದ್ದಾನೆ. ಶತ್ರುಗಳ ಯಾವ ಬಾಣವೂ ಯಾವ ಆಯುಧವೂ ಅವನಿಗೆ ಏನೂ ಆಗದಂತೆ ನೋಡಿಕೊಂಡಿದ್ದಾನೆ. ಪ್ರತಿ ಕ್ಷಣಕ್ಕೆ ಅವನು ರಕ್ಷಣೆ ಮಾಡಿದ, ರಥವನ್ನು ಆ ರೀತಿಯಾಗಿ ನಡೆಸಿದ್ದ. ಅವನು ಎಷ್ಟು ಭಕ್ತಿ ಮಾಡಿರಬೇಕು ಅರ್ಜುನ, ಆ ಭಕ್ತವತ್ಸಲಾಗಿರುವಂಥ ಪರಮಾತ್ಮ ಅವನು ಯಾವ ರೀತಿ ರಕ್ಷಣೆ ಮಾಡಿರ್ಬೇಕು ನೋಡಿ. ಹೇಗೆ ತಾಯಿ ತನ್ನ ಕೂಸನ್ನು ಎಲ್ಲ ರೀತಿಯಿಂದ ರಕ್ಷಣೆ ಮಾಡ್ತಾಳೆ, ಹಾಗೆ ಪರಮಾತ್ಮ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಅರ್ಜುನನನ್ನು ಪ್ರತಿ ಕ್ಷಣಕ್ಕೆ ರಕ್ಷಣೆ ಮಾಡಿದ. ಅದರಲ್ಲಿ ಬರುತ್ತೆ, ಯುದ್ಧ ಎಲ್ಲ ಮುಗಿದ ಮೇಲೆ ಅರ್ಜುನನ ಕೆಳಗಿಳಿಸಿ ಆಮೇಲೆ ಪರಮಾತ್ಮ ತಾನು ಇಳಿತಾನೆ. ಇಲ್ಲ ನೀನು ಇಳಿ ಮೊದಲು ಅಂದಾಗ, ಇಲ್ಲ ಮೊದಲು ನೀನು ಇಳಿ ಆಮೇಲೆ ಇಳಿ. ಯಾಕೆ ಅಂದರೆ ಅವರೆಲ್ಲರ ಬಾಣದಿಂದ ಆ ರಥ ಇದೇ ಆಗಿ ಹೋಗಿತ್ತು, ಸುಟ್ಟು ಹೋಗಿತ್ತು. ಆದರೆ ಪರಮಾತ್ಮನ ಕರುಣೆಯಿಂದ ಅದು ಹಾಗೆ ಉಳಿದಿತ್ತು. ಅರ್ಜುನ ಇಳಿದ ಮೇಲೆ ಕೃಷ್ಣ ಇಳಿತಾನ, ಆ ರಥ ಇದಾಗಿ ಹೋಗಿತ್ತು, ಸುಟ್ಟು ಹೋಗಿತ್ತು. ಅಂತಹ ಅರ್ಜುನನ ಸಾರಥಿಯಾಗಿರುವಂತಹ ಶ್ರೀಕೃಷ್ಣ ಶ್ರೀಕೃಷ್ಣನನ್ನು ಸುರರು ದೇವತೆಗಳು ಅತಿ ಭಕ್ತಿಯಿಂದ ಪೂಜಿಸ್ತಾರೆ. ಅವನ ಪಾದಕಮಲಗಳನ್ನು ಅತಿ ಭಕ್ತಿಯಿಂದ ಪೂಜಿಸ್ತಾರೆ. ಅಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಪ್ಪ. ರಾಮ ರಾಮ ಎಂದು ನೇಮದಿ ಭಜಿಪರ ಕಾಮಿತ ಫಲದ ಶ್ರೀರಾಮ ಹರೇ. ರಾಮ ರಾಮ ಎಂದು ಎರಡಕ್ಷರದ ಅಂತ ಹೇಳ್ತಾ ಇದ್ದಾರೆ. ಎರಡೇ ಅಕ್ಷರ, ಅದನ್ನು ಯಾವಾಗಲೂ ಹೇಳ್ತಾ ಇರು. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ. ಶಬ್ದಕ್ಕೆ ಲಕ್ಷ್ಮಣ ನೇಮದಿ ಭಜಿಪರ, ಶಾಸ್ತ್ರದಲ್ಲಿ ಯಾವ ರೀತಿ ಭಜನೆ ಮಾಡಬೇಕು ಅಂತ ಹೇಳಿದ್ದಾರೆ ಆ ರೀತಿಯಾಗಿ ಮಾಡಿ. ಅಂಥವರ ನಿನ್ನ ಮನಸ್ಸಿಗೆ ಬಂದಂಗೆಲ್ಲ ಮಾಡಿ, ನಾವು ಅಷ್ಟು ಮಾಡಿದ್ರು ನಿಮ್ಮ ದೇವ್ರು ಯಾಕೆ ಕೊಟ್ಟಿಲ್ಲ, ನೀ ಇಷ್ಟು ಅದೆಲ್ಲ ಮಾತಾಡ್ಲಿಕ್ಕೆ ಹೋಗಬೇಡ. ಶಾಸ್ತ್ರದಲ್ಲಿ ಹೇಗೆ ಹೇಳಿದ್ದಾರೆ, ಯಾವ ರೀತಿ ಭಜನೆ ಮಾಡಬೇಕು, ಯಾವ ರೀತಿ ಜಪ ಮಾಡಬೇಕು, ಹೇಳಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಭಕ್ತಿಯಿಂದ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಹೇಳಿ ಭಕ್ತಿಯಿಂದ ಯಾರು ಭಜನೆ ಮಾಡ್ತಾರೆಯೋ, ಭಜಿಸ್ತಾರೆಯೋ ಅಂಥವರ ಕಾಮಿತ ಫಲ, ಅವರ ಎಲ್ಲ ಇಚ್ಛೆಗಳನ್ನು ಪರಮಾತ್ಮ ಪೂರ್ತಿ ಮಾಡ್ತಾರೆ. ಅಂತಹ ಶ್ರೀರಾಮದೇವರೇ ನಿಮಗೆ ಜಯವಾಗಲಿ. ಪ್ರೇಮದಿ ಭಕ್ತರ ಪಾಲಿಪ ಶ್ರೀ ವರದೇಶ ವಿಠ್ಠಲ ಶ್ರೀಕೃಷ್ಣ ಹರಿ. ತನ್ನ ಭಕ್ತರನ್ನು ಪ್ರೇಮದಿ ಪಾಲಿಪ ಅಂತ ಹೇಳಿ, ಹೇಗೆ ತಾಯಿ ತನ್ನ ಮಗುವನ್ನು ಅತ್ಯಂತ ಪ್ರೀತಿಯಿಂದ ರಕ್ಷಣೆ ಮಾಡ್ತಾಳೆಯೋ ಹಾಗೆ ಜಗತ್ಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣ ತನ್ನ ಭಕ್ತರನ್ನು ರಕ್ಷಣೆ ಮಾಡೇ ಮಾಡ್ತಾನೆ. ಆ ವಿಶ್ವಾಸ ಇರಲಿ. ನಾ ಅಷ್ಟು ಮಾಡಿದ್ರು ಮಾಡಿಲ್ಲ, ಇಷ್ಟು ಇವೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬೇಡ. ಮಾಡಿಯೇ ಮಾಡ್ತಾನೆ. ಹಿಂದೆ ಮಾಡಿದಾನೆ, ಈಗ ಮಾಡ್ತಾ ಇದ್ದಾನೆ, ಮುಂದೆಯೂ ಮಾಡ್ತಾನೆ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರನ್ನ ಪ್ರೇಮದಿಂದ ರಕ್ಷಣೆ ಮಾಡ್ತಾನೆ. ಅಂತಹ ವರದೇಶ ವಿಠಲ, ಅದೇ ಶ್ರೀಕೃಷ್ಣ, ನಿನಗೆ ಜಯವಾಗಲಪ್ಪ, ನಿನಗೆ ಜಯವಾಗಲಿ ಪರಮಾತ್ಮ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಹಳಷ್ಟು ಅರ್ಥ ಇದೆ, ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದೆ. ಜೈ ಜೈ ರಾಮ ಹರೇ, ಜೈ ಜೈ ಕೃಷ್ಣ ಹರೇ, ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದೆ. ಹೇಳಿದ್ದಾರೆ ಎರಡಕ್ಷರದ ಮಂತ್ರ ರಾಮ ಅಂತ, ಎರಡಕ್ಷರದ ಮಂತ್ರ ಹೇಳು, ಅದನ್ನು ಸ್ಮರಣೆ ಮಾಡು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ಮಾನವ ಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಯಾವುದಕ್ಕೂ ಕಡಿಮೆ ಮಾಡಿಲ್ಲ ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂಥೇಳಿ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರಪಡಿಸುವರ.